ಏನಿಲ್ರಿ ಏನಿಲ್ಲರಿ ಇದು ಮಾಮಾಜಿ ಕಿರಾಣಿ ಸ್ಟೋರ್ ಅಂತ ಹೇಳಿ ಒಂದು ರಾಜಸ್ಥಾನ್ ಮೂಲದ ಅಂಗಡಿ ಇದೆ ಈ ಅಂಗಡಿ ಒಳಗ ಪ್ರತಿಯೊಂದು ಪದಾರ್ಥ ಮ್ಯಾಗ ಎಕ್ಸ್ಪೈರ್ ಡೇಟ್ ಎಕ್ಸ್ಪೈರ್ ಆದ್ದು ಇವು ಎಲ್ಲ ಪದಾರ್ಥಗಳು ಮಾರತ್ತಾರು ಪ್ರತಿಯೊಂದು ಬೇಬಿ ಐಟಮ್ ಇರ್ಬೋದು ಒಂದ ಇದು ಆಗಿರ್ಬೋದು ಫುಡ್ ಐಟಮ್ ಇರ್ಬೋದು ಎಲ್ಲದನ್ನು ಇವರ ಎಕ್ಸ್ಪೈರ್ ಆದ್ದು ಇದು ಪದಾರ್ಥಗಳು ಮರತ್ತರು ಇದಕ್ಕೆ ಬಂದ ನಾವು ತಹಸೀಲ್ದಾರ್ಗಾಗ್ಲಿ ಆಮೇಲೆ ಇವರು ಫುಡ್ ಫುಡ್ ಡಿಪಾರ್ಟ್ಮೆಂಟ್ ಆಗಲಿ ಅವ್ರಿಗೆಲ್ಲ ಕಂಪ್ಲೇಂಟ್ ಮಾಡಿವಿ ಬಂದು ಪರಿಶೀಲನೆ ಮಾಡಿ ಮಾಡಿವಿ ಅವರು ಜನರ ಜೀವ ಜೊತೆ ಇವ್ರು ಏನು ಆಟ ಈ ಅಂಗಡಿ ಇಂಥ ಅಂಗಡಿಗಳು ಎಷ್ಟು ಲಾಯಭಾಗದಾಗಿದ್ದಾವೆ ಈ ಅಂಗಡಿಗಳು ಎಲ್ಲ ಬಂದ್ ಆಗಬೇಕು ಬಂದ್ ಆಗಲಿಲ್ಲ ಅಂದ್ರೆ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕಾ ಇತರದಿಂದ ನಾವು ಉಗ್ರವಾದ ಪ್ರತಿಭಟನೆ ಮಾಡ್ತೀವಿ ರೋಡ್ ತಡೆದು ಹೋಲ್ಸೇಲ್ ಹೋಲ್ಸೇಲ್ ರಿಟೇಲ್ ಅಂತ ಹೇಳ್ತಾನೆ ಆದ್ರೆ ಯಾವ್ದೋ ಜಿ ಎಸ್ ಟಿ ಬಿಲ್ ಇಲ್ಲ ಯಾವುದೂ ಇಲ್ಲ ಆದ್ರೆ ಹೋಲ್ಸೇಲ್ ಮಾಡ್ಕೋತ್ ಕೂತಾನ ಪ್ರತಿಯೊಂದು ಅಂಗಡಿನೂ ಅಷ್ಟೇ ಪ್ರತಿಯೊಂದು ಅಂಗಡಿನೂ ಚೆಕ್ ಮಾಡ್ಬೇಕು ಪ್ರತಿಯೊಂದು ಅಂಗಡಿನೂ ಇವ್ರು ಯಾವ ರಾಜಸ್ಥಾನದ ಅಂಗಡಿ ಇದಾವಲ್ಲ ಪ್ರತಿಯೊಂದನು ಅಂಗಡಿ ಚೆಕ್ ಮಾಡಿರ ಇವೆಲ್ಲ ಇವರು ಇದು ಸಿಗ್ತಾವ ಇದ್ರೊಳಗೆ ರಾವಾದಲ್ಲಿ ಸುಮಾರು ಒಂದು ಕಿರಾಣಿ ಸ್ಟೋರ್ಗಳು ಒಂದು ಹದಿನೈದರಿಂದ ಇದಾವ ಪ್ರತಿಯೊಂದು ಅಂಗಡಿಗೆ ಈ ತರ ಬೆಳವಣಿಗೆ ಏತಿ ಮತ್ತೆ ಇದು ಇವತ್ತ ಇವತ್ತಷ್ಟೇ ಇದು ಬಂದಿತ್ತು ಇದು ಗಮನಕ್ಕೆ ಆದ್ರೆ ಹಿಂದೂನು ಈ ತರ ಲೀಗಲ್ ಆಗಿ ಮರತಾರೆ ಇವ್ರು ಇದನ್ನು ಹೇಳೋರಿಲ್ಲ ಕೇಳೋರಿಲ್ಲ ಅದನ್ನು ಅದನ್ನು ಪರಿಶೀಲನೆ ಅದನ್ನು ಅದನ್ನು ಪರಿಶೀಲನೆ ಮಾಡ್ಬೇಕು ಫುಡ್ ಡಿಪಾರ್ಟ್ಮೆಂಟ್ ದವರ ನಮ್ಮ ಗಮನಕ್ಕ ಇದು ಒಂದ್ ಬಂದಿತಿ ಇದ್ರ ಬಗ್ಗೆ ನಾವು ತನಿಖೆ ಮಾಡಕ್ ಹೇಳಿದ್ದು ಬಂದ ತನಿಖೆ ಮಾಡ್ಕೊಂಡು ಹೋಗ್ಯಾರ ತಹಸೀಲ್ದಾರ್ ಹೇಳ ನೋಟಿಸ್ ಇಶ್ಯೂ ಮಾಡ್ತೇನೆ ಅಂತ ಹೇಳಿದಾರ ಇವ್ರಿಗೆ ಹಚ್ಚಿ ಚೀಫ್ ಅಫೀಸರ್ ಹೇಳಿ ರಾಕೇಶ್ ಅವಳಿ ಅಂತ ಕರ್ನಾಟಕ ರಕ್ಷಣಾ ವೇದಿಕೆ ತಾಲೂಕು ಅಧ್ಯಕ್ಷರು ಪ್ರತಿಭಟನೆ ರಾಜಸ್ಥಾನದಿಂದ ಬಂದಂತ ಅಂಗಡಿಕಾರರು ಕಾರರು ಈ ಒಂದು ಮಾಮಾಜಿ ಕಿರಾಣಿ ಸ್ಟೋರ್ ಅಂತ ಹೇಳಿ ಒಂದು ಅಂಗಡಿ ತಗೊಂಡಿದ್ರು ಸುಮಾರು ವರ್ಷಗಳಿಂದ ಇಲ್ಲೇ ಇದ್ದರು ಇಲ್ಲಿ ಎಕ್ಸ್ಪೈರ್ ಆದದ್ದು ಮಟೀರಿಯಲ್ಗಳನ್ನ ಪದಾರ್ಥ ತಿನಿಸುಗಳನ್ನ ಚಾಕ್ಲೇಟ್ಗಳನ್ನ ಮಾರಾಕತಾರ ಅವ್ರ ಆಮೇಲೆ ಇಲ್ಲಿ ತಿಳಿದಂತವ್ರಿಗೆ ನಾವು ನೋಡಿ ತಗೋಬಹುದು ಎಷ್ಟೋ ಜನ ಮುಗ್ದಿ ಜನರು ಬಂದು ಹೆಬ್ಬಟ್ಟನಂತ ಹೆಬ್ಬಟ್ನಂತವ್ರು ಬಂದು ತಗೊಂಡು ಹೋದ್ ಏನ್ ಅವ್ರಿಗೆ ಆ ಮಾಲಕರಿಗೆ ಕೇಳಿದ್ರ ಯಾರ ಜೀವ ಜೊತೆ ಆಟ ಆಡತಿ ಅಂತ ಕೇಳಿದ್ರ ಏನ್ ಬಂದ್ರೆ ನಾನು ನೋಡ್ಕೋತೇನೆ ಅಂತ ಹೇಳ್ತಾನೋ ಇಂತ ಅಂಗಡಿ ನಾವು ಬಿಡಂಗಿಲ್ಲ ಈ ರಾಜಸ್ಥಾನದಿಂದ ಬಂದಂತ ಎಷ್ಟು ಜನ ಅಂಗಡಿ ಕಾರರ ಇದ್ದರು ಪ್ರತಿಯೊಂದು ಅಂಗಡಿನೂ ನುಗ್ಗಿ ಪ್ರತಿಯೊಂದು ಅಂಗಡಿಗಳನ್ನು ಚೆಕ್ ಮಾಡ್ತೀವಿ ಈಗ ಸಿಕ್ಕಿದಂತ ಒಂದ್ ಅಂಗಡಿನ ಇದನ್ನ ತಹಸೀಲ್ದಾರ್ ಸಾಹೇಬ್ರು ನೋಟಿಸ್ ನೋಟಿಸ್ ಇಶ್ಯೂ ಮಾಡ್ತೀನಿ ಅಂತ ಹೇಳಿದರು ನೋಟಿಸ್ ಇಶ್ಯೂ ಮಾಡಿಲ್ಲ ರಸ್ತೆ ತಡೆದು ರಾಜಸ್ಥಾನದಿಂದ ಎಷ್ಟು ಜನ ಇಲ್ಲಿ ಅಂಗಡಿಕಾರರು ಬಂದರು ಇವರಿಂದ ಎಷ್ಟು ಜನಕ್ಕೆ ತೊಂದರೆ ಆಗತ್ತೈತಿಲ್ಲ ಪ್ರತಿಯೊಬ್ರು ರಾಜಸ್ಥಾನಿ ಅಂಗಡಿ ರಾಜಸ್ಥಾನಿಗಳನ್ನ ರಾಯಬಾಗ್ ಬಿಟ್ಟು ಓಡಿಸುವಂತ ಪ್ರಯತ್ನವನ್ನು ಮಾಡ್ತೀವಿ ದೊಡ್ಡ ಹೋರಾಟವನ್ನ ಮಾಡಿ ರಾಜಸ್ಥಾನಿಗಳನ್ನ ರಾಯಬಾಗ್ ಬಿಟ್ಟು ಓಡಿಸುವಂತ ಪ್ರಯತ್ನ ಮಾಡ್ತೀವಿ ಜನರ ಜೀವನ ಜೊತೆ ಆಡುತ್ತ ಆಟ ಆಡುತ್ತಿರುವ ರಾಜಸ್ಥಾನಿಗಳಿಗೆ ರಾಜಸ್ಥಾನಿಗಳಿಗೆ ರಾಜಸ್ಥಾನ ಅಂಗಡಿ ಅನ್ ಈ ರಾಜಸ್ಥಾನ ಅಂಗಡಿ ಈಗ ಒಂದ್ ನಮಗ್ ಸಿಕ್ಕಿದ್ರಿ ಮುಂದಿನ ದಿನಮಾನಗಳಲ್ಲಿ ನೋಡೋಣ್ರಿ ಸಿಗ್ತಾವ ಎಲ್ಲಾ ಅಂಗಡಿ ಚೆಕ್ ಮಾಡ್ತೇವ್ರಿ ಸರ್ ಪ್ರತಿಯೊಂದ್ ಅಂಗಡಿನೂ ಪರಿಶೀಲನೆ ಮಾಡ್ತೇವ್ರಿ ಪ್ರತಿಯೊಂದಂಗ ಯಾರ ಅಂಗಡಿಯಾಗ ಸಿಗ್ತಾ ಇತ್ತು ಪ್ರತಿಯೊಬ್ಬರ ಅಂಗಡಿನೂ ಬಂದ್ ಮಾಡುವಂತ ವ್ಯವಸ್ಥೆ ಮಾಡ್ತೀವಿ ಸರ್ ಸಚಿನ್ ದೇವಕೊಳ್ಳೆ ಕರ್ನಾಟಕ ರಕ್ಷಣಾ ವೇದಿಕೆ ಯುವಶಕ್ತಿ ಜಿಲ್ಲಾಧ್ಯಕ್ಷ ಇವರು ಎರಡ್ ಮೂರು ಅಂಗಡಿ ಎರಡ್ ಮೂರು ಅಂಗಡಿಯಾಗಿರ್ಬೇಕ